ಭಾರತೀಯ ಜನತಾ ಪಕ್ಷದ ಹಿರಿಯ ಮುಖಂಡರು, ಮಾಜಿ ಕೇಂದ್ರ ಸಚಿವರು ಆದಂಥ ಬಸವರಾಜ್ ಪಾಟೀಲ್ ಯತ್ನಾಳ್ರವರು, ಸಾರಿ, ಬಸನಗೌಡ ಯತ್ನಾಳ್ರವರು ಗುರುತರವಾದಂಥ ಆಪಾದನೆ ಮತ್ತು ವಿಷಯವನ್ನು ಜನರ ಮುಂದೆ ಇಟ್ಟಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ಇವತ್ತಿನ ಕೇಂದ್ರ ಮಂಡಳಿಯ ಸದಸ್ಯರು, ಮಾಜಿ ಮುಖ್ಯಮಂತ್ರಿಗಳು ಸನ್ಮಾನ್ಯ ಯಡಿಯೂರಪ್ಪನವರ ಕಾಲದಲ್ಲಿ, ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾಗ ಕೋವಿಡ್ನಲ್ಲಿ ಆಗಿರುವಂಥ ಹಗರಣದ ಬಗ್ಗೆ ಭಾಳ ಸ್ಪಷ್ಟ ರೀತಿಯಲ್ಲಿ ಅವರು ಪ್ರಸ್ತಾಪ ಮಾಡಿದ್ದಾರೆ. ಕೋವಿಡಿನ ಹಗರಣದಲ್ಲಿ ಸುಮಾರು 40,000 ಕೋಟಿಯಷ್ಟು ಲೂಟಿ ಮಾಡಿದ್ದಾರೆ ಅಂತ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಪ್ರಮುಖ ನಾಯಕ, ಹಿರಿಯ ಮುಖಂಡ, ಇವತ್ತು ಅವರ ಸರ್ಕಾರದ ಇದ್ದಂಥ ಸಂದರ್ಭದಲ್ಲಿ ಆ ಅವಧಿಯಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಇದು ನಾವು ಒಪ್ಪಲೇಬೇಕಾಗ್ತದೆ. ಭಾಳ ದೊಡ್ಡ ವಿಷಯವನ್ನು ಇವತ್ತು ನಮ್ಮ ಮುಂದೆ ಇಟ್ಟಿದ್ದಾರೆ ಅಂತ. ಮತ್ತು ಅದ್ರ ಜೊತೆಯಲ್ಲಿ ನನ್ನ ಹತ್ರ ಸಾಕಷ್ಟು ಮಾಹಿತಿ ಕೂಡ ಇದೆ. BJPಯವರು ಕೆಲವರು ನನ್ನ ವಿರುದ್ಧ ಏನಾದರೂ ಕ್ರಮ ತಗೊಳ್ಳೋಕೆ ಹೊರಟ್ರೆ ನಾನು ಇದೆಲ್ಲ ಬಹಿರಂಗಪಡಿಸ್ತೀನಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಅಂದರೆ ಇದರ ಅರ್ಥ ಒಂದು ರೀತಿ ಭಾರತೀಯ ಜನತಾ ಪಾರ್ಟಿಯ ಕೆಲವು ಯಾರು ಅವರ ಶತ್ರುಗಳಿದ್ದಾರೆ ಅವ್ರಿಗೊಂದು ವಾರ್ನಿಂಗ್ ಕೂಡ ಕೊಡ್ತಾ ಇದ್ದಾರೆ. ಮತ್ತು ಇನ್ನೊಂದು ಕಡೆ ಈ ರಾಜ್ಯ ಹಿಂದಿನ ಸರ್ಕಾರ BJP ಸರ್ಕಾರದಲ್ಲಿ ನಾವೇನು ಹೇಳ್ತಾ ಇದ್ದು ದೊಡ್ಡ ಪ್ರಮಾಣದ ಭ್ರಷ್ಟಾಚಾರ ಆಗಿದೆ, ಆ ಒಂದು ನಮ್ಮ ಆಪಾದನೆಗಳು ಇವತ್ತಕ್ಕೆ ಅದಕ್ಕೆ ಪುಷ್ಟೀಕರಣವನ್ನು, ಬೆಂಬಲವನ್ನು ಇವತ್ತು ಯತ್ನಾಳ್ ಹೇಳಿಕೆಯಿಂದ ಬಂದಿದೆ. ಇದರಲ್ಲಿ ಎರಡು ವಿಷಯಗಳು. ಒಂದು, ಇದಾದಂಥದ್ದು ಯಡಿಯೂರಪ್ಪನವ್ರ ಕಾಲದಲ್ಲಿ. ಯಡಿಯೂರಪ್ಪನವ್ರ ಮಗ ಆ ಸಂದರ್ಭದಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸಿದರು. ವಿಜಯೇಂದ್ರ ಟ್ಯಾಕ್ಸ್ ಅಂತಲೇ ಅವತ್ತು ಎಲ್ಲರೂ ಕೂಡ ಎಲ್ಲ ಬೀದಿ ಬೀದಿಗಳಲ್ಲಿ, ವಿಧಾನಸೌಧದ ಮೊಗಸಾಲೆಗಳಲ್ಲಿ, ಕಾರಿಡಾರ್ಗಳಲ್ಲಿ ವಿಜಯೇಂದ್ರ ಟ್ಯಾಕ್ಸ್ ಫೇಮಸ್ ಆಗಿತ್ತು. ಯಾಕಂದರೆ ಪ್ರತಿಯೊಂದು ಇಲಾಖೆ, ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಕೂಡ ಆ ಒಂದು ಅವರ ಮುಖಾಂತರನೇ ಹೋಗಬೇಕಾಗಿತ್ತು ಅಂತ ಸಾರ್ವಜನಿಕವಾಗಿ ಹೇಳುವಂಥ ಒಂದು ವಾಡಿಕೆಯಾಗಿತ್ತು ಮತ್ತು ಒಂದು ಮಾಹಿತಿ ಕೂಡ ಸ್ಪಷ್ಟವಾಗಿ ಎಲ್ಲ ಕಡೆ ಇತ್ತು. ಸೊ ಯಾಕಂದರೆ ಯಡಿಯೂರಪ್ಪನವರ ಪೂರ್ತಿ ಎಲ್ಲ ಫೈಲ್ಗಳನ್ನು ಕೂಡ ನೋಡ್ತಾ ಇದ್ರು ವಿಜಯೇಂದ್ರ ಅವರೇ ಅಂತ. ಅವರೇನು ಏನಿರಲಿಲ್ಲ, ಅಧಿಕೃತ ಸ್ಥಾನದಲ್ಲಿ ಏನು ಇರಲಿಲ್ಲ, ಆದರೆ ಅವರೇ ನೋಡ್ತಾ ಇದ್ರು ಅಂತ. ಇವತ್ತು ಯಡಿಯೂರಪ್ಪನವ್ರಿಗೆ ಇಷ್ಟು ದೊಡ್ಡ ಭ್ರಷ್ಟಾಚಾರ ಆಯಿತು ಅಂತೇಳಿ BJPಯವರ ಸಂದರ್ಭದಲ್ಲಿ ಅವರನ್ನು ತೆಗೆದಾಕಿದ್ರು.
ತದನಂತರ ಇವತ್ತು ಅವರನ್ನೇ ಕೇಂದ್ರದಲ್ಲಿ ಉನ್ನತ ಸ್ಥಾನದಲ್ಲಿ ಕೂರಿಸಿದ್ದಾರೆ ಮತ್ತು ಅವ್ರ ಮಗನಿಗೆ ಇಲ್ಲಿ BJP ರಾಜ್ಯಾಧ್ಯಕ್ಷರ ಒಂದು ಸ್ಥಾನ ಕೊಟ್ಟಿದ್ದಾರೆ ಅಂತ ಹೇಳಿದರೆ, ನರೇಂದ್ರ ಮೋದಿಯವರು ಈ ಒಂದು ಭ್ರಷ್ಟಾಚಾರದ ಬಗ್ಗೆ ನನಗೆ ಶೂನ್ಯ ಸಹನೆ ಇದೆ, ಝೀರೋ ಟಾಲರೆನ್ಸ್ ಅಂತ ಹೇಳ್ತಾರಲ್ಲ, ಎಲ್ಲಿದೆ ಝೀರೋ ಟಾಲರೆನ್ಸ್? ಪೂರ್ತಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಭ್ರಷ್ಟಾಚಾರ ಜನತಾ ಪಾರ್ಟಿ ಅಂತ ಹೇಳಬೇಕಾಗ್ತದೆ. ಭ್ರಷ್ಟಾಚಾರಕ್ಕೆ ಬೆಂಬಲ ಕೊಡುವಂಥ ಪಾರ್ಟಿಯಾಗಿದೆ ಮತ್ತು ದಾಖಲೆ ಪ್ರಮಾಣದ ಭ್ರಷ್ಟಾಚಾರ ಇವತ್ತು ದೇಶದಲ್ಲಿ ಮಾಡ್ತಾ ಇದೆ.